ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಮನೆಯಲ್ಲಿ ಆಲು ಪರೋಟ ಮಾಡ್ತಾ ಇದ್ದೀನಿ. ಹೇಗೆ ಮಾಡುವುದೆಂದು ನೋಡ್ಕೊಂಡು ಬರೋಣ. ಪರೋಟ ಮಾಡೋಕ್ಕಂತೇಳಿ ಆಲೂಗಡ್ಡೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಒಂದು 6-7 ಇದಾವೆ ಆಲೂಗಡ್ಡೆ, ಇವು ಕುದೀಲಿ. ಹಿಟ್ಟು ನಾದ್ಕೊಳ್ಳೋಣ ಇವಾಗ. 1/4 ಟೀ ಸ್ಪೂನು ಉಪ್ಪು ಹಾಕ್ಕೊತಿದ್ದೀನಿ ನಾನು ಹಿಟ್ಟಿಗೆ. ನಾನು 5 ಜನಕ್ಕಾಗುವಷ್ಟು ಮಾಡಕತ್ತೀನಿ. ಹಿಟ್ಟನ್ನ ನಾದ್ಕೊತೀನಿ. ಹಿಟ್ಟು ನಾದೋದು ಏನು ಹೇಳ್ಬೇಕಂತಿಲ್ಲ, ಹಿಟ್ಟು ಚಪಾತಿ ನಾದ್ದಂಗೆ ನಾದೋದು, ಒಂಚೂರು ಸಾಫ್ಟಾಗಿ ನಾದ್ಕೋಬೇಕಷ್ಟೆ. ನಾವು ಪರೋಟಾನ ತಿಂಗಳಿಗೆ ಒಂದ್ಸಲ ಅಥವಾ 2-3 ತಿಂಗಳಿಗೆ ಒಂದ್ಸಲ ಅಷ್ಟೇ ಮಾಡ್ಕೊಂಡು ತಿನ್ನೋದು. ಚೂರು ಚೂರೇ ಹಿಟ್ಟು ಹಾಕೊಂಡು ನಾದ್ಕೋ, ನೀರು ಹಾಕ್ಕೊಂಡು ನಾದ್ಕೋರಿ, ಸಾರಿ, ಚೂರು ಚೂರು ನೀರು ಹಾಕೊಂಡು ನಾದಿದ್ರೆ ನಮಗೆ ಹಿಟ್ಟಿನ ಹದ ಗೊತ್ತಿರುತ್ತೆ. ಹಿಟ್ಟು ಇಷ್ಟು ಸಾಫ್ಟಾಗಿರಬೇಕು. ಇದು ನಾವು ಜೀನಿಗೆ ಹೋಗಿ ಬೀಸ್ಕೊಂಡು ಬಂದಿರೋಂಥ ಗೋಧಿ ಆಗಿರುತ್ತೆ, ಪಾಕೆಟ್ ಗೋಧಿ ಅಲ್ಲ. ಹಿಟ್ಟು ಪಾಕೆಟ್ ಗೋಧಿ ಹಿಟ್ಟು, ಸಾರಿ. 1/4 ಟೀ ಸ್ಪೂನು ಎಣ್ಣೆ ಹಾಕ್ಕೊತಿದ್ದೀನಿ ಹಿಟ್ಟಿಗೆ. ಎಣ್ಣೆ ಹಾಕಿಟ್ರೆ ಹಿಟ್ಟು ಇನ್ನೂ ಸಾಫ್ಟ್ ಆಗುತ್ತಾ. ಒಂದು ಅರ್ಧ ತಾಸು ನೆನೆಯೋಕೆ ಇಡೋಣ. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ನಾವು ಖಾರ ತಿಂತೀವಲ್ಲ, ಅದಕ್ಕೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ತಿನ್ಲಾರ್ದವ್ರಾದರೆ ಕಡಿಮೆ ಹಾಕೋರಿ, ನಾವು ಹಾಕ್ಕೊಂಡಷ್ಟು ಹಾಕೋಬೇಡ್ರಿ. 1 ಇಂಚಿನಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂಚೂರು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಬರೋಣ. ಪೂರ್ತಿ ಸಣ್ಣ ಬೇಡ, ತರಿ ತರಿಯಾಗಿ ರುಬ್ಬೋಣ. ಒಂದು ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೊತಿದ್ದೀನಿ ಬಾಣಲಿಗೆ. ಹೀಗೆ ರುಬ್ಕೊಂಡಿರ್ಬೇಕು, ಇಷ್ಟು ತರಿ ತರಿ ಆಗಿರಬೇಕು. ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ಸಣ್ಣಗೂ ಅಲ್ಲ.
ಈರುಳ್ಳಿ 2 ಮೀಡಿಯಮ್ ಸೈಜಲ್ಲಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಇಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಇಷ್ಟು ಸಣ್ಣ ಸಣ್ಣದಾಗಿದ್ದಾವೆ. ಇದು ಸ್ವಲ್ಪ ಮೆತ್ತಗಾಗತ್ತನ ಅಷ್ಟೇ ಹುರ್ಕೊಳ್ಳೋದು, ಜಾಸ್ತಿ ಮೆತ್ತಗಾಗೋದೇನಿಲ್ಲ, ಸ್ವಲ್ಪ ಮೆತ್ತಗಾಗಬೇಕಷ್ಟೇ. ಇದಕ್ಕೇನೆ 1/4 ಟೀ ಸ್ಪೂನು ಅರಿಶಿನ ಹಾಕೊತಿದ್ದೀನಿ. 1 ಟೀ ಸ್ಪೂನು ಉಪ್ಪು ಹಾಕೊತಿದ್ದೀನಿ. ನೀವು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂಚೂರು 1/4 ಟೀ ಸ್ಪೂನ್ ಅಷ್ಟಿದೆ ಇದು ಗರಂ ಮಸಾಲ. ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಲಿಂಬೆಹಣ್ಣು ಸಣ್ಣದೈತಿ, ಭಾಳ ದೊಡ್ಡದಿಲ್ಲ. ಆಯ್ತಿದು ಕೆಳಗೆ ಇಳಿಸ್ಕೊಂಬಿಡೋಣ, ಸಾಕು, ಜಾಸ್ತಿ ಸಾಫ್ಟ್ ಬೇಡ. ಆಲೂಗಡ್ಡೆ ಕುದ್ದ ಮೇಲೆ ಸ್ವಲ್ಪ ಆರಿಸ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡ್ಬಿಡ್ರಿ, ಆಮೇಲೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆವಾಗಲೇ ಮಾಡಿಟ್ಕೊಂಡಿದ್ವಲ್ಲ ಇದು ಒಗ್ಗರಣೆ, ಈರುಳ್ಳಿ ಎಲ್ಲ ಹಾಕಿ ಅದಕ್ಕೇ ಆಲೂಗಡ್ಡೆ ಸೇರಿಸ್ಕೊತಿದ್ದೀನಿ. ಮಿಕ್ಸ್ ಮಾಡೋಣ ಇವಾಗ ಒಗ್ಗರಣೆನ ಮತ್ತು ಆಲೂಗಡ್ಡೆನ. ಕೈಲೇ ಮಿಕ್ಸ್ ಮಾಡ್ತೀನಿ ನಾನು. ಕೈಲೇ ಮಿಕ್ಸ್ ಮಾಡ್ಕೊತೀನಿ, ನನಗಂದರೆ ನೀಟಾಗಿ ಇದು ಮಿಕ್ಸ್ ಆಗುತ್ತಂತ. ಒಗ್ಗರಣೆ ತಣ್ಣಗಾಗಿದೆ. ಇಲ್ಲೊಂದ್ಸಲಿ ಆಲೂಗಡ್ಡೆನ ರುಚಿ ನೋಡ್ಕೊರಿ, ಉಪ್ಪು ಕಡಿಮೆ ಆದರೆ ಉಪ್ಪು ಹಾಕೋರಿ. ಯಾಕಂದ್ರೆ ಆಲೂಗಡ್ಡೆ ಎಲ್ಲ ಉಪ್ಪು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಹಂಗಂದು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ರುಚಿ ನೋಡಿನೇ ಉಪ್ಪು ಹಾಕೋರಿ. ಹಿಟ್ಟು ನೆಂದಿರುತ್ತಾ, ಇನ್ನೊಂದ್ಸಲ ಸೆಟ್ ಮಾಡ್ಕೊಳ್ಳೋಣ ನಾವು. ಈ ರೀತಿ ಮಾಡಿದ್ರೆ ನೀಟಾಗಿ ಸೆಟ್ಟಾಗಿರುತ್ತೆ ಹಿಟ್ಟು. ಹಿಟ್ಟನ್ನ ಈ ರೀತಿ ಉಳ್ಳೆ ಮಾಡಿ ಈ ರೀತಿ ತಗೋಬೇಕು. ಈ ಥರ ಅಗಲ ಮಾಡಿಕೊಂಡು ನಾವು ಮಾಡಿಟ್ಕೊಂಡಿದ್ದೀವಲ್ಲ ಆಲೂಗಡ್ಡೆ ಮಿಶ್ರಣ, ಈ ರೀತಿ ಸ್ಟಫಿಂಗ್ ಮಾಡ್ಕೋಬೇಕು.
ಈರುಳ್ಳಿ ಮೆತ್ತಗಿದ್ರೆ ಇದು ಈಸಿಯಾಗಿ ಬಂದ್ಬಿಡುತ್ತಾ. ನೀವು ಬೇಕಿದ್ರೆ ಕ್ರಂಚಿಯಾಗಿ ಇಟ್ಕೋರಿ, ನಡೀತೈತೆ, ಅದೇನಿಲ್ಲ. ಈ ಥರನೇ ಮಾಡ್ಕೋಬೋದು. ನಾವು ಹೋಳಿಗೆಗೆ ಹೂರಣ ತುಂಬ್ಕೊತೀವಲ್ಲ, ಅದೇ ಮೆಥಡಲ್ಲೇ ಇದನ್ನು. ಹಿಟ್ಟಿಗೆ ಹತ್ಕೊತಿದ್ದೀನಿ. ಸಾಫ್ಟ್ ಇರುತ್ತಿದ, ಒಂಚೂರು ನಿಧಾನವಾಗಿಯೇ ಈ ರೀತಿ ಮಾಡ್ಕೋರಿ. ಇಷ್ಟೇ ದೊಡ್ಡ ಸಾಕು ನಮಗೆ, ಜಾಸ್ತಿ ತಳಗ್ ಲಟ್ಸಕ್ಕೆ ಹೋಗ್ಬೇಡ್ರಿ, ಹರಿದ್ಬಿಡುತ್ತೆ ಮತ್ತು ಪರೋಟ. ಹಂಚು ಕಾಯ್ದಿರಬೇಕು, ಆಮೇಲೆ ಹೋಳಿಗೆ ಹಾಕೋರಿ. ಜೋರು ಉರಿನಲ್ಲೇ ಬೇಯಿಸ್ಕೋರಿ. ಒಂಚೂರು ಎಣ್ಣೆ ಹಾಕೊತಿದ್ದೀನಿ. ಇದನ್ನು ಆಯಿಲ್ಲೆಸ್ ಆಗು ಮಾಡ್ಕೋಬೋದು, ನಾನು ಸುಮ್ಮ ಒಂಚೂರು ಹಾಕೊತಿದ್ದೀನಿ ಎಣ್ಣೆನ. ಹೊಸ್ದಾಗಿರೋರು ಚಮಚನೇ ಬಳಸ್ರಿ, ಕೈಯೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ತಿರುವು ಹಾಕೊಂಡಿದ್ದೀನಿ ಇವಾಗ. ಭಾಳ ಸಾಫ್ಟಾಗಿರ್ತಾವು, ತಿನ್ಲಿಕ್ಕೂ ಚೆನ್ನಾಗಿರ್ತಾವು. ಆಯ್ತು, ಇದೆಲ್ಲ ಕಡೆ ಬೆಂದೈತಿ, ತೆಗೆದ್ಬಿಡೋಣ ಇವಾಗ. ಶಿವ ಶಿವ. ಹಿಟ್ಟಿನ ಉಳ್ಳೆ ಇದು. ಇದನ್ನು ಹಿಟ್ಟಿಗೆ ಹಚ್ಕೊಂಡು ನಾವು ಪದೇ ಪದೇ ಕೈಗೆ ಎಣ್ಣೆ ಹಚ್ಕೊಂಡು ಮಾಡೋದು ಕಷ್ಟ ಆಗುತ್ತಂದ್ರೆ ಈ ರೀತಿನೂ ಮಾಡ್ಕೋಬೋದು. ಇಷ್ಟೇ ದೊಡ್ಡದಾಗಿ ಲಟ್ಟಿಸ್ಕೋಬೇಕು. ಇವಾಗ ಹೂರಣ ತುಂಬ್ಕೋಬೇಕು ಇದರಲ್ಲಿ. ಇದಕ್ಕೆ ಏನಂತಾರೆ, ಇದಕ್ಕೆ ಆಲೂ ಸ್ಟಫಿಂಗ್ ತುಂಬಿಕೊಂಡು ಈ ರೀತಿ ಸೇಮ್ ಪ್ರೋಸೆಸ್ಸು, ಚೇಂಜ್ ಏನಿರಲ್ಲ. ಆವಾಗ ಕೈಗೆ ಎಣ್ಣೆ ಹಚ್ಕೊಂಡು ತುಂಬ್ಕೊಂಡಿವಿ, ಇವಾಗ ಹಿಟ್ಟು ಹಚ್ಕೊಂಡು ತುಂಬ್ತಾ ಇದ್ದೀವಿ ಇದರಲ್ಲಿ. ಮುಂದೆ ಬರುವಂಥದ್ದನ್ನು ಈ ರೀತಿ ತೆಗೆದು ಇದನ್ನಿಲ್ಲಿ ಸ್ಟಫ್ ಮಾಡಿ. ಈಸಿ ಇವೆಲ್ಲ ಹೋಳಿಗೆ, ಇದು ಹೂರಣ, ಇದು ಆಲು ಪರೋಟ ಮಾಡ್ಕೊಳ್ಳೋದು ಈಸಿ, ಕಷ್ಟ ಏನಿಲ್ಲ.
ನೀಟಾಗಿ ಎಲ್ಲ ಕಡೆ ಈಕ್ವಲ್ ಆಗಿ ನಾವು ಲಟ್ಟಿಸ್ಕೋಬೇಕಷ್ಟೆ. ಲಾಸ್ಟಲ್ಲಿ ಹಿಂಗೆ ದಂಡಿ ದಂಡಿಗೆ ಲಟ್ಟಿಸ್ಬಿಟ್ರೆ ಆಯಿತು, ರೆಡಿ ಆಯ್ತು ಇದು. ಇದರಲ್ಲಾದರೆ ಎಣ್ಣೆ ಕಡಿಮೆ ತಗೊಳುತ್ತಂತೇಳಿ ತಗೊಂಡೆ ನಾನು. ಈ ರೀತಿ ಆದಮೇಲೆ ತಿರುವು ಹಾಕ್ಕೊಳ್ಳೋಣ. ಇಷ್ಟೇ, ಚೆನ್ನಾಗಿ ಬೇಯಿಸ್ಕೋಬೇಕು. ಆಲು ಪರೋಟ ರೆಡಿ ಆಗಿದೆ. ನೀವು ಬೇಕಿದ್ರೆ ಚಟ್ನಿ ಜೊತೆ ಸರ್ವ್ ಮಾಡ್ಕೊರಿ, ನಾವು ಹೀಗೇನೆ ತಿಂತೀವಿ. ರೆಡಿ ಆಗಿದೆ ಆಲು ಪರೋಟ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಹಾಗೂ ಧನ್ಯವಾದಗಳು. Thank you.